ಜೈ ಭಾರತ್, ವಂದೇ ಮಾತರಂ. ಭಾರತ ಹಾಗೂ ಬೇರೆ ರಾಷ್ಟ್ರಗಳ ಜೊತೆ ಬಾಂಧವ್ಯ ಚೆನ್ನಾಗಿ ಇದೆ. ಸ್ಪೆಷಲ್ ಆಗಿ ಹೇಳ್ಬೇಕಾದ್ರೆ, ಈ ಮಿಡಲ್ ಈಸ್ಟ್ನಲ್ಲಿ ಮುಸ್ಲಿಂ ರಾಷ್ಟ್ರಗಳಲ್ಲಿ ಭಾರತದ ಸಂಬಂಧಗಳು ಸುಧಾರಣೆಯಾಗುತ್ತಿದೆ. ಪ್ರಧಾನಿ ಮೋದಿಯವರು ಸಂಬಂಧಗಳನ್ನು ಇನ್ನಷ್ಟು ಎತ್ತರ ಬೆಳೆಸಲು 2 ದಿನಗಳ ಕಾಲ ಕುವೈಟ್ ಪ್ರವಾಸ ಕೈಗೊಂಡಿದ್ದರು. ಇವರಿಗೆ ಅದ್ದೂರಿಯಾಗಿ ಸ್ವಾಗತ ಮಾಡಲಾಯಿತು, ಆತ್ಮೀಯವಾಗಿ ಬರಮಾಡಿಕೊಂಡರು. ಅದರ ಜೊತೆ ಪ್ರಧಾನಿ ಮೋದಿಯವರಿಗೆ ಗಾರ್ಡ್ ಆಫ್ ಹಾನರ್ ನೀಡಿ ಗೌರವಿಸಲಾಯಿತು. ಕುವೈಟ್ನಲ್ಲಿ ಹೆಚ್ಚಿನ ಸಂಖ್ಯೆಯ ಭಾರತೀಯರು ವಲಸೆ ಹೋಗಿದ್ದಾರೆ. ಭಾರತೀಯರು ಅಲ್ಲಿ ಉದ್ಯೋಗ ಮಾಡಿಕೊಂಡು ಇದ್ದಾರೆ. ಈ ಎರಡು ರಾಷ್ಟ್ರಗಳ ಸಂಬಂಧಕ್ಕೆ ಯಾವುದೇ ರೀತಿಯ ಧಕ್ಕೆ ಬರದಂತೆ ನಡೆದುಕೊಳ್ಳುತ್ತಿದ್ದಾರೆ. ಇದೊಂದು ಪ್ರವಾಸ ಐತಿಹಾಸಿಕ ಅಂತಲೇ ಹೇಳ್ಬೋದು. ಇನ್ನು ಭಾರತ ಹಾಗೂ ಕುವೈಟ್ನ ಈ ಎರಡು ರಾಷ್ಟ್ರಗಳ ಸಂಬಂಧ ಹೇಗಿತ್ತು ಅಂತ ಒಂದು ಸ್ವಲ್ಪ ಹಿಂದಕ್ಕೆ ಅದರ ಹಿಸ್ಟ್ರಿ ನೋಡೋದಾದರೆ ಏರುಪೇರು ಆಗಿತ್ತು. ಈ ಏನಾಗಿತ್ತಂದ್ರೆ, ಭಾರತಕ್ಕೆ ಪ್ರತಿ ವಿಚಾರದಲ್ಲೂ ಇರಾಕ್ ಸಪೋರ್ಟ್ ಮಾಡುತ್ತಿತ್ತು. ಈ ಕಾಶ್ಮೀರ ವಿಚಾರದಲ್ಲೂ ಕೂಡ ಇರಾಕ್ ಭಾರತಕ್ಕೆ ಸಪೋರ್ಟ್ ಮಾಡುತ್ತಿತ್ತು. ಇನ್ನು 1990ರ ಸಮಯದಲ್ಲಿ ಇನ್ನು ಈ ಪೆಟ್ರೋಲಿಯಂ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಎರಡು ರಾಷ್ಟ್ರಗಳ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗುತ್ತದೆ. ಆ ಸಂದರ್ಭದಲ್ಲಿ ಸದ್ದಾಂ ಹುಸೇನ್ ಏನ್ ಮಾಡ್ತಾರೆಂದರೆ, ಕುವೈಟ್ ಮೇಲೆ ದಾಳಿ ಮಾಡ್ತಾರೆ. ನಂತರ ಕುವೈಟನ್ನು ವಶಪಡಿಸಿಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಭಾರತ ಏನ್ ಮಾಡಿತಂದ್ರೆ, ಇರಾಕ್ ಪ್ರತಿ ವಿಚಾರದಲ್ಲೂ ಭಾರತಕ್ಕೆ ಸಪೋರ್ಟ್ ಮಾಡುತ್ತಿತ್ತು. ಆದರೆ ಇಲ್ಲಿ ಇರಾಕ್ ತಪ್ಪು ಮಾಡಿತ್ತು. ಇನ್ನು ಮಿತ್ರ ರಾಷ್ಟ್ರವಾದ ಇರಾಕ್ನನ್ನು ಬೆಂಬಲಿಸಬೇಕಾ ಬೇಡವಾ ಅಂತ ಒಂದು ಜಿಜ್ಞಾಸೆಯಲ್ಲಿತ್ತು. ಈ ಸಂದರ್ಭದಲ್ಲಿ ಭಾರತ ಒಂದು ನಿರ್ಧಾರ ಮಾಡುತ್ತೆ. ಅದೇನೆಂದರೆ ನ್ಯೂಟ್ರಲ್ ಆಗುವುದು, ತಟಸ್ಥವಾಗುವುದು. ಇಲ್ಲಿ ಇರಾಕ್ ತಪ್ಪು ಮಾಡಿದ್ರೂ ಕೂಡ ಅದರ ವಿರುದ್ಧ ಯಾವುದೇ ರೀತಿಯ ಹೇಳಿಕೆಯನ್ನು ಕೂಡ ನೀಡಲ್ಲ. ತದನಂತರ ಪಾಶ್ಚಿಮಾತ್ಯ ರಾಷ್ಟ್ರಗಳು ಸೇರಿ ಹಾಗೂ ವಿಶ್ವಸಂಸ್ಥೆ ಕೂಡ ಮಧ್ಯೆ ಬಂದು ಇರಾಕ್ನ ಮೇಲೆ ದಾಳಿ ಮಾಡಿ ಕುವೈಟ್ನನ್ನು ಬಂಧಮುಕ್ತಗೊಳಿಸುತ್ತಾರೆ. ಈ ವಿಚಾರ ಕುವೈಟ್ನನ್ನು ಕೆರಳಿಸುತ್ತೆ. ಅದೇನೆಂದರೆ, ಭಾರತ ನ್ಯೂಟ್ರಲ್ ಆಗಿತ್ತು, ಭಾರತೀಯರು ಇಲ್ಲಿ ಬಂದು ಕೆಲಸ ಮಾಡುತ್ತಾರೆ, ಆದರೂ ನಮಗೆ ಸಪೋರ್ಟ್ ಮಾಡಲಿಲ್ಲ ಅಂತ ಕುವೈಟ್ ಒಳಗೊಳಗನೆ ಕುದಿಯುತ್ತಿತ್ತು. ನಂತರ 2000ದ ದಶಕದಲ್ಲಿ ಭಾರತ ಹಾಗೂ ಕುವೈಟ್ ಮತ್ತೆ ಸಂಬಂಧ ಚಿಗುರೊಡೆಯಲು ಪ್ರಾರಂಭಿಸುತ್ತೆ. ನಂತರ ಈ ಎರಡು ರಾಷ್ಟ್ರಗಳ ಮಧ್ಯೆ ವ್ಯಾಪಾರ ವಹಿವಾಟು ಒಂದು ಸಂಬಂಧ ಬೆಳೆಯುತ್ತೆ. ಇನ್ನು ಕೋವಿಡ್ ಟೈಮ್ನಲ್ಲಿ ಭಾರತ ಕುವೈಟ್ಗೆ ತುಂಬ ಸಹಾಯ ಮಾಡುತ್ತೆ. ಕುವೈಟ್ಗೆ ಭಾರತ ಮೆಡಿಕಲ್ ಇಕ್ವಿಪ್ಮೆಂಟ್ಗಳನ್ನು ಕೂಡ ಕಳಿಸುತ್ತೆ ಹಾಗೂ ವ್ಯಾಕ್ಸಿನ್ಗಳನ್ನು ಕೂಡ ಕಳಿಸುತ್ತೆ.
ಇನ್ನು ಮೆಡಿಕಲ್ಗೆ ಸಂಬಂಧಪಟ್ಟಂತೆ ಯಾವುದೆಲ್ಲ ಅಗತ್ಯಗಳು ಬೇಕಿತ್ತೋ ಅದನ್ನು ಭಾರತ ಪೂರೈಸುತ್ತೆ. ಅಲ್ಲಿಂದ ಈ ಎರಡು ರಾಷ್ಟ್ರಗಳ ಸಂಬಂಧ ಇನ್ನಷ್ಟು ಗಾಢವಾಗುತ್ತೆ. ನಂತರ ಈ ಸಂಬಂಧ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಪ್ರಧಾನಿ ಮೋದಿ ಅವರು ಭೇಟಿ ನೀಡಿದರು. ಇನ್ನು ಭಾರತದ ಪಾಲಿಸಿ ಏನಂದ್ರೆ ಎಲ್ಲ ರಾಷ್ಟ್ರಗಳ ಜೊತೆ ಸಂಬಂಧವನ್ನು ಚೆನ್ನಾಗಿ ಇಟ್ಟುಕೊಳ್ಳುವುದು, ಯಾವುದೇ ರೀತಿಯ ಕಾನ್ಫ್ಲಿಕ್ಟ್ ಬೇಡ, ಸಂಬಂಧ ಚೆನ್ನಾಗಿದ್ದರಷ್ಟೇ ಒಂದು ಲಾಭವೂ ಕೂಡ ಜಾಸ್ತಿ. ಇನ್ನು ಅಲ್ಲಿ ಹಲವು ವಿಚಾರಗಳ ಸಂಬಂಧಪಟ್ಟಂತೆ ಎರಡು ರಾಷ್ಟ್ರದ ನಾಯಕರ ಮಧ್ಯೆ ತುಂಬಾ ಮಾತುಕತೆಗಳು ನಡೆದಿವೆ. ಭಾರತ ಮಾಡಿದ ಸಹಾಯವನ್ನು ಕೂಡ ಮರೆತಿಲ್ಲ. ಭಾರತಕ್ಕೆ ಗೌರವ ನೀಡುವ ಮೂಲಕ ಅವರು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಭಾರತ ಮಾಡಿದ ಸಹಾಯವನ್ನು ಕುವೈಟ್ ಮರೆತಿಲ್ಲ. ಅವರು ಕೂಡ ಅದೇ ನೀತಿಯನ್ನು ಅನುಸರಿಸುತ್ತಾರೆ. ಅಂದ್ರೆ ಎರಡು ರಾಷ್ಟ್ರಗಳ ಜೊತೆ ಸಂಬಂಧ ಚೆನ್ನಾಗಿರಬೇಕು ಅಂತ. ಇನ್ನು ಭವಿಷ್ಯದಲ್ಲಿ ಭಾರತವು ಕೂಡ ಒಂದು ಸೂಪರ್ ಪವರ್ ರಾಷ್ಟ್ರವಾಗಿ ಹೊರಹೊಮ್ಮಲಿದೆ. ಇದು ಕೂಡ ಕೆಲವೊಂದು ವಿಚಾರದಲ್ಲಿ ಕುವೈಟ್ಗೆ ವರದಾನವಾಗಲಿದೆ. ಇನ್ನು ಭಾರತೀಯರನ್ನು ಉದ್ದೇಶಿಸಿ ಅಲ್ಲಿ ಸಭೆ ನಡೆಸಿದ್ರು, ಅವರ ಜೊತೆ ಮಾತನಾಡಿದ್ರು ಕೂಡ. ಈ ಭೇಟಿ ಇದೆಯಲ್ಲ, ಈ ಎರಡು ರಾಷ್ಟ್ರಗಳ ಸಂಬಂಧ ಇನ್ನಷ್ಟು ಎತ್ತರಕ್ಕೆ ಹೋಗಲಿದೆ. ಕುವೈಟ್ ಬಗ್ಗೆ ಹೇಳಬೇಕಾದ್ರೆ ಈ ಪುಟ್ಟ ರಾಷ್ಟ್ರವಾಗಿದ್ದರೂ ಶ್ರೀಮಂತ ರಾಷ್ಟ್ರ.